Rocking Star Yash ಈಗ ನ್ಯಾಷನಲ್ ಸ್ಟಾರ್. ಹೇಳ್ದಂತೆ ಮಾಡಿ ತೋರಿಸುವ ಹಠವಾದಿ. ಬೇರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ರಾಕಿ ಬಾಯ್ ತಾನಾಯ್ತು ತನ್ನ ಕೆಲಸವಾಯ್ತು ಅಂತ ಹಗಲಿರುಳು ಎನ್ನದೇ ಕೆಲಸ ಮಾಡ್ತಾರೆ. ಅದಕ್ಕೆ ತಕ್ಕ ಪ್ರತಿಫಲವನ್ನ ಬೆಳ್ಳಿ ಪರದೆ ಮೇಲೆ ನೋಡೋಕೆ ಇಷ್ಟಪಡುವ ನಾಯಕ ನಟ. ಕೆಜಿಎಫ್ ಸರಣಿಗಳ ಮೂಲಕ ಇಡೀ ಜಗತ್ತು Sandalwood ತಿರುಗಿ ನೋಡುವಂತೆ ಮಾಡಿದ ಹೆಮ್ಮೆಯ ಸ್ಟಾರ್. Sandalwood ಬಗ್ಗೆ ತಮ್ಮ toxic ಸಿನಿಮಾ ಬಗ್ಗೆ ಸಾಕಷ್ಟು ಅಪ್ಡೇಟ್ಗಳನ್ನ ಕೊಟ್ಟಿದ್ದಾರೆ. ರಾಕಿ ಕೊಟ್ಟ ಆ ಹೊಸ ಹೊಸ ಅಪ್ಡೇಟ್ ಏನು, toxic ಬಗ್ಗೆ ಸಿಕ್ಕ ಮತ್ತೊಂದು ಹೊಸ ಸುದ್ದಿ ಏನು, ಆ ಕುರಿತ ಇನ್ಸೈಡ್ ಡೀಟೇಲ್ಸ್ ನಿಮ್ ಮುಂದೆ ಬರ್ತಿದೆ. Take a look.
ನಂಬಿಕೆ ಇಟ್ಕೊಳ್ಳಿ, ಪ್ಲಾನ್ ದೊಡ್ಡದಿದೆ, ಫ್ಯಾನ್ಸ್ಗೆ ಯಶ್ ಮನವಿ. ಅಪ್ಗ್ರೇಡ್ ಆಗೋಣ, ಬೇಡುವುದು ಬಿಡೋಣ, ರಾಕಿ ಭಾಯ್ ಖಡಕ್ ನುಡಿ.
toxic ಅಪ್ಡೇಟ್ ನಾನು ಕೊಡ್ತೀನಿರಪ್ಪ, ನಂಬಿಕೆ ಇಟ್ಕೊಳ್ಳಿ, ದೊಡ್ಡದಾಗೇನೋ ಮಾಡ್ತಾ ಇದೀವಿ. Thank you.
ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪದೇ ಪದೇ ಈ ಕೂಗು ಕೇಳುತ್ತಲೇ ಇದೆ. ಕನ್ನಡ ಪ್ರೇಕ್ಷಕರು ಸಿನಿಮಾ ನೋಡಲ್ಲ, ಥಿಯೇಟರ್ಗೆ ಪ್ರೇಕ್ಷಕರು ಬರಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದೆ. ಆದರೆ ಈ ಬಗ್ಗೆ ನಟ ಯಶ್ ಮುಕ್ತ ವೇದಿಕೆಯ ಮೇಲೆ ಮಾತನಾಡಿದ್ದಾರೆ. ಜನ ಬರೋಲ್ಲ, ಸಿನಿಮಾ ನೋಡಲ್ಲ ಅಂತ ಅದನ್ನ ಬಿಟ್ಟು ಒಳ್ಳೆ ಸಿನಿಮಾ ಮಾಡೋಣ, ಅಪ್ಗ್ರೇಡ್ ಆಗೋಣ, ಬೇರೆಯವರ ಮುಂದೆ ನಾವು ಯಾರಿಗೂ ಕೂಡ ಕಮ್ಮಿ ಇಲ್ಲ ಅನ್ನೋದನ್ನು ತೋರಿಸೋಣ, ಸ್ವಾಭಿಮಾನವನ್ನು ಬೆಳೆಸ್ಕೊಳ್ಳೋಣ ಎಂಬಿತ್ಯಾದಿ ಮಾತುಗಳನ್ನಾಡಿದ್ದಾರೆ.
ಯಾಕೆ ಗೋಳ್ ಗೋಳ್ ಆಡೋದ್ಕಿಂತ ನಾನು ಒಂದ್ಸಲ ಹೇಳ್ಬಿಡ್ತೀನಿ ಕೇಳಿ. ಯಾವಾಗಲೂ ಕೂತ್ಕೊಂಡು ನಾನು ಒಂದ್ಸಲ ಬೈತಾ ಇದ್ದೆ ಜನಕ್ಕೆ, ಏ ಕನ್ನಡ ಸಿನಿಮಾ ನೋಡಲ್ಲ, ನಮ್ಮ ಜನಗಳು ಬಂದು ಬೇರೆ ಭಾಷೆ ಸಿನಿಮಾಗಳನ್ನೇ ನೋಡ್ತಾರೆ, ಕನ್ನಡ ಸಿನಿಮಾ ನೋಡಲ್ಲ ಅಂತ ನಾನು ಯಾವುದೋ ಇಂಟರ್ವ್ಯೂಲ್ ಮಾತಾಡಿದ್ದೆ. ಆಮೇಲೆ ಕೂತ್ಕೊಂಡು ಒಂದಿನ ನೋಡ್ತಿರ್ಬೇಕಾದ್ರೆ ನನಗೆ ಅನಿಸ್ತು, ನಮ್ಮ ಕೆಲಸ ನಾವು ಸರಿ ಮಾಡ್ಕೊಂಡು ನಾವು ಒಳ್ಳೆ ಸಿನಿಮಾ ಕೊಟ್ರೆ ಕನ್ನಡಿಗರು ಯಾವತ್ತೂ ಕೈ ಬಿಟ್ಟಿಲ್ಲ. ಅಭಿಮಾನಿಗಳು ಯಾವತ್ತಿದ್ರೂ ಒಳ್ಳೆ ಚಿತ್ರನ ಹರಸೇ ಹರಿಸ್ತಾರೆ.
ರಾಕಿ ಭಾಯ್ ಇದೇ ವೇದಿಕೆಯ ಮೇಲೆ ಮಾತು ಮುಂದುವರಿಸಿದ್ದಾರೆ. ಒಳ್ಳೆಯ ಸಿನಿಮಾ, ಜನರಿಗಿಷ್ಟವಾಗುವ ವಿಭಿನ್ನ ರೀತಿಯ ಕಂಟೆಂಟ್ ಕೊಟ್ಟರೆ ಜನ ಯಾಕೆ ಸಿನಿಮಾ ನೋಡಲ್ಲ ಅಂತ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ಒಳ್ಳೆ ಸಿನಿಮಾ ಮಾಡಿದರೆ ಕನ್ನಡಿಗರು ಖಂಡಿತ ಕೈ ಬಿಡೋದಿಲ್ಲ. ಕೆಲಸ ಕಲಿತು ದೊಡ್ಡ ಗುರಿಯನ್ನು ಇಟ್ಕೊಂಡ್ರೆ ಖಂಡಿತ ಸಕ್ಸಸ್ ಸೂತ್ರ ನಮ್ಮದಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಇಂಡಸ್ಟ್ರಿಗೆ ಬರೋ ಯುವ ಪ್ರತಿಭೆಗಳು ಹಾಗೂ ಕ್ರಿಯಾಶೀಲ ನಿರ್ದೇಶಕರಿಗೆ ಶಿಸ್ತಿನ ಪಾಠವನ್ನು ಕೂಡ ಮಾಡಿದ್ದಾರೆ ಯಶ್.
ಸೊ ನನ್ನ ಇಂಡಸ್ಟ್ರಿಲಿ ಎಲ್ಲರಿಗೂ ಕೇಳ್ಕೊತೀನಿ, ಅಪ್ಗ್ರೇಡ್ ಆಗೋಣ, ಕೆಲಸ ಕಲಿಯೋಣ, ದೊಡ್ಡ ಗುರಿಗಳಿಟ್ಕೊಳ್ಳೋಣ, ಸ್ವಾಭಿಮಾನ ಬೆಳೆಸ್ಕೊಳ್ಳೋಣ. ಯಾರ ಮುಂದೆನೂ ನಾವು ಕಮ್ಮಿ ಅನ್ನೋ ಯೋಚನೆ ಇಟ್ಕೋಬೇಡಿ, ತಲೆ ತಗ್ಗಿಸ್ಬೇಡಿ, ಬೇಡದ್ ಬೇಡ, ಕಷ್ಟಪಟ್ಟು ಕೆಲಸ ಮಾಡೋಣ, ಬೇರೆಯವರೆಲ್ಲರೂ ನಮ್ಗೆ ಗೌರವ ಕೊಡೋಂಗ್ ದುಡಿಯೋಣ. ಬರೀ ಸಿನಿಮಾಲಿ ಆಕ್ಟಿಂಗ್ ಅಷ್ಟೇ ಸಿನಿಮಾ ಅಲ್ಲ, ನೀವು ಹೇಗೆ ಈ ಕರಿಯರ್ನ ನೀವು ರೂಪಿಸ್ಕೋಬೇಕು, ಡಿಸಿಪ್ಲಿನ್ ಹೇಗಿರಬೇಕು, ಟ್ರೆಂಡ್ ಏನಾಗ್ತಿದೆ, ನಿಮ್ಮ ಜವಾಬ್ದಾರಿ ಏನು ಅನ್ನೋ ತಿಳ್ಕೊಂಡು ನೀವು ಬರಬೇಕು. ನಿರ್ದೇಶಕರುಗಳು ಅಷ್ಟೇನೆ, ನೀವು ಪ್ರಿಪೇರ್ ಆಗಿ ಎಲ್ಲರೂ ಬರಬೇಕು.
ಕೆಜಿಎಫ್ ಸರಣಿ ಸಿನಿಮಾ ಮೂಲಕ ನ್ಯಾಷನಲ್ ಸ್ಟಾರ್ ಆದ Rocking Star Yash toxic cinema ಮೂಲಕ ಇಂಟರ್ನ್ಯಾಷನಲ್ ಸ್ಟಾರ್ ಆಗುವತ್ತ ದಿಟ್ಟ ಹೆಜ್ಜೆ ಇಟ್ಟಿರೋದರ ಸುಳಿವು ಅವರ ಮಾತಲ್ಲೇ ಕಾಣಿಸ್ತಿದೆ. ಯಾಕೆಂದ್ರೆ ಯಶ್ ಇದುವರೆಗೂ ಕೂಡ ನುಡಿದಂತೆ ನಡೆದಿದ್ದಾರೆ. ಆ ಧೈರ್ಯ, ಆತ್ಮವಿಶ್ವಾಸ ಯಶ್ ಅವರಲ್ಲಿದೆ. toxic ಸಿನಿಮಾದ ಅದ್ದೂರಿ ಮೇಕಿಂಗ್ ಒಂದು ಕಡೆಯಾದರೆ ಸಿನಿಮಾ ಇಲ್ಲಿವರೆಗೂ ಕಾಯ್ದುಕೊಂಡು ಬಂದಂತಹ ಸಸ್ಪೆನ್ಸ್, ಟೀಮ್ ವರ್ಕ್ ಮತ್ತೊಂದಿಷ್ಟು ಕುತೂಹಲ ಸೃಷ್ಟಿಸಿವೆ. ಇವೆಲ್ಲ ಸೇರ್ಕೊಂಡು toxic ಸಿನಿಮಾ ಮೇಲೆ ಈಗಾಗಲೇ ಬೆಟ್ಟದಷ್ಟು ನಿರೀಕ್ಷೆಯನ್ನ ಕ್ರಿಯೇಟ್ ಮಾಡಿವೆ.
ಅಷ್ಟೇ ದೊಡ್ಡ ಜವಾಬ್ದಾರಿಯನ್ನ ನಟ ಯಶ್ ಹಾಗೂ ಟೀಮ್ ಮೇಲಿದೆ. ಹಾಗಾಗಿ ಟಾಕ್ಸಿಕ್ ಅಪ್ಡೇಟ್ ಬಗ್ಗೆ ಕೇಳಲಾದಂತಹ ಪ್ರಶ್ನೆಗೆ ರಾಕಿ ಭಾಯ್ ಉತ್ತರಿಸಿದ್ದು ಹೀಗೆ.
ಟಾಕ್ಸಿಕ್ ಅಪ್ಡೇಟ್ ನಾನು ಕೊಡ್ತೀನಿರಪ್ಪ, ಕೆಲಸ ಮಾಡ್ತಾ ಇದ್ದೀನಿ, ನಂಬಿಕೆ ಇಟ್ಕೊಳ್ಳಿ, ದೊಡ್ಡದಾಗೇನೋ ಮಾಡ್ತಾ ಇದ್ದೀವಿ. Thank you. Toxic update ನಾನು ಕೊಡ್ತೀನಿರಪ್ಪ, ಕೆಲಸ ಮಾಡ್ತಾ ಇದ್ದೀನಿ, ನಂಬಿಕೆ ಇಟ್ಕೊಳ್ಳಿ, ದೊಡ್ಡದಾಗೇನೋ ಮಾಡ್ತಾ ಇದ್ದೀವಿ. Thank you.
ಅಸಲಿಗೆ ಯಶ್ ಈ ಬಾರಿ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಬಿಗ್ ಅಪ್ಡೇಟ್ ಅನ್ನು ಕೊಟ್ಟು ಫ್ಯಾನ್ಸ್ ಕ್ರೇಜ್ ಅನ್ನ ದುಪ್ಪಟ್ಟು ಮಾಡಿದ್ರು. ಇದೀಗ ಸಿನಿಮಾ ರಿಲೀಸ್ ಡೇಟ್ ಅನ್ನ ಅನೌನ್ಸ್ ಮಾಡುವ ಮೂಲಕ ನಿರೀಕ್ಷೆಯಲ್ಲಿರುವಂತಹ ಅಭಿಮಾನಿಗಳಿಗೆ ಕ್ಲಿಯರ್ ಪಿಕ್ಚರ್ ಕೊಟ್ಟಿದ್ದಾರೆ. ಅಂದಹಾಗೆ 2026ರ ಮಾರ್ಚ್ 19ರಂದು ಟಾಕ್ಸಿಕ್ ಸಿನಿಮಾ ತೆರೆಗೆ ಬರ್ತಿದ್ದು, ಈ ಬಗ್ಗೆ ಚಿತ್ರತಂಡ ಅಧಿಕೃತವಾಗಿ ಮಾಹಿತಿ ಹಂಚಿಕೊಂಡಿದೆ. ಮುಂದಿನ ವರ್ಷದ ಯುಗಾದಿಯ ಸೆಲೆಬ್ರೇಷನ್ ಜೋರ್ ಮಾಡೋದಕ್ಕೆ ಟಾಕ್ಸಿಕ್ ಸಂಪೂರ್ಣ ಸಿದ್ಧತೆಯನ್ನು ಮಾಡಿಕೊಳ್ತಿದೆ. ನ್ಯಾಷನಲ್ ಸ್ಟಾರ್ ಆಗಿರುವ ರಾಕಿಂಗ್ ಸ್ಟಾರ್ ಯಶ್ ತಾವು ಬೆಳೆದು ಬಂದ ಹಾದಿ ಹಾಗೂ ತಮಗೆ ಆ ದಿನ ಸಪೋರ್ಟ್ ಮಾಡಿದವರನ್ನೆಲ್ಲ ಇಲ್ಲಿ ನೆಂದಿದ್ದಾರೆ. ಅಲ್ಲದೆ ಈ ವೇದಿಕೆಯ ಮುಖಾಂತರ ಅವರಿಗೆ ಧನ್ಯವಾದವನ್ನು ಹೇಳುವ ಮೂಲಕ ಅಭಿಮಾನಿಗಳ ಹೃದಯಕ್ಕೆ ಮತ್ತಷ್ಟು ಹತ್ತಿರವಾಗಿದ್ದಾರೆ. ದೇಶದುದ್ದಕ್ಕೂ ಸಂಚರಿಸಿ ಕನ್ನಡದ ಕೀರ್ತಿ ಪತಾಕಿಯನ್ನು ಹಾರಿಸಿದ ರಾಕಿ ಭಾಯ್ ಜಗತ್ತಿನಾದ್ಯಂತ ಈ ಪಯಣವನ್ನು ಮುಂದುವರಿಸಲಿ, ಇನ್ನೂ ಹೊಸ ರೀತಿಯ ಪ್ರಯತ್ನಗಳಿಗೆ, ಹೊಸ ಪ್ರತಿಭೆಗಳಿಗೆ ಮಾರ್ಗದರ್ಶನವಾಗಲಿ ಅನ್ನೋದು ಕೋಟಿ ಕೋಟಿ ಮನಗಳ ಮಿಡಿತ. Dhanu Yalagach, entertainment bureau, Public TV.